ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಇದೇ ಅಕ್ಟೋಬರ್ ತಿಂಗಳ ಕುಂಭರಾಶಿಯ ಭವಿಷ್ಯವನ್ನು ಅವಲೋಕಿಸೋಣ. ಕುಂಭರಾಶಿಗೆ ಅಕ್ಟೋಬರ್ ತಿಂಗಳು ಸಾಮಾನ್ಯವಾದ ಮಿಶ್ರ ಫಲದ ಸೂಚನೆಯನ್ನು ಕೊಡ್ತಾ ಇದೆ. ಅಲ್ಲಿ ಕೆಲವೊಂದು ಖುಷಿ ಕೊಡುವಂಥ ಘಟನೆಗಳು ನಿಮಗೆ ಆ ಒಂದು ಮಂಗಳನಿಂದ, ಶುಕ್ರನಿಂದ, ಜೊತೆಗೆ ಆ ಬುಧನಿಂದ ಉತ್ತಮವಾದ ಫಲಗಳು ಈ ತಿಂಗಳ ಮಧ್ಯ ಮಧ್ಯದಲ್ಲಿ ಬರ್ತಾ ಇರ್ತವೆ. ಆದರೆ ಅದಕ್ಕೆ ಅನುಗುಣವಾಗಿ ಇನ್ನಿತರ 5 ಗ್ರಹಗಳು ನಿಮಗೆ ವಿರುದ್ಧವಾಗಿ ಕೆಲವೊಂದು ಪರಿಣಾಮ ಬೀರುವಂಥದ್ದು. ವಿಶೇಷವಾಗಿ ಅಲ್ಲಿ ಗುರು, ಶನಿ, ರಾಹು, ಕೇತುಗಳು ನಿಮಗೆ ವಿರುದ್ಧವಾದ ಪರಿಣಾಮವನ್ನು ಕೊಡುತ್ತದೆ. ಸೂರ್ಯನು ಸಹ ನಿಮಗೆ ತಿಂಗಳ ಪೂರ್ತಿ ವಿರುದ್ಧವಾದ ಪರಿಣಾಮವನ್ನು ಕೊಡುವಂಥ ಘಟನೆಗಳು ಇರುವ ಕಾರಣ ಈ ತಿಂಗಳಲ್ಲಿ ಮಿಶ್ರ ಫಲದ ಒಂದು ಅನುಭವ ಕುಂಭರಾಶಿಯವರಿಗೆ ಆಗ್ಬೋದು. ಸಾಡೆ ಸಾತಿಯ ಒಂದು ಭೀಕರ ಪರಿಣಾಮದಲ್ಲಿರುವಂಥ ರಾಶಿ ಕುಂಭರಾಶಿ ಆಗಿರುತ್ತೆ. ಯಾಕಂದರೆ ನಿಮ್ಮ ಜನ್ಮದಲ್ಲೇ ಇರುವಂಥದ್ದು, ನಿಮ್ಮ ಜನ್ಮದಲ್ಲೇ ಈಗ ಮುಂದಿನ ಮಾರ್ಚ್ 2025 ಮಾರ್ಚ್ ಕೊನೆವರೆಗೂ ಅವರು ಅಲ್ಲೇ ಇರ್ತಾರೆ. ಹಾಗಾಗಿ ಆ ಜನ್ಮದಲ್ಲಿರುವಂಥ ಶನಿಯ ಒಂದು ಕಾರಣದಿಂದಾಗಿ ಪ್ರತಿದಿನವೂ ಒಂದು ವಿವಿಧ ಪರೀಕ್ಷೆಗಳಿಗೆ ನೀವು ಸಿದ್ಧರಾಗಬೇಕಾಗತ್ತೆ. ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಶನಿ ಮಹಾರಾಜರು ನಾನಾ ರೀತಿಯ ಪರೀಕ್ಷೆಗಳನ್ನು ಒಡ್ತಾರೆ. ಅವರು ನಮ್ಮ ಹಣದ ಮೇಲನೋ, ನಮ್ಮ ವ್ಯಕ್ತಿತ್ವದ ಒಂದು ಅಹಂಕಾರದ ಮೇಲನೋ, ಅಥವಾ ನಮ್ಮ ಒಂದು ಪ್ರಭಾವದ ಮೇಲನೋ, ಅಥವಾ ನಮಗಿರುವಂಥ ಅಧಿಕಾರದ ಮೇಲನೋ, ಅಥವಾ ನಾವು ಇಷ್ಟು ದಿನ ಅನುಭವಿಸಿಕೊಂಡಂತಹ ಒಂದು ಕಂಫರ್ಟೇಬಲ್ ಝೋನ್, ಅಂದರೆ ತುಂಬ ಒಂದು ತೃಪ್ತಿದಾಯಕವಾದ ವಾತಾವರಣ, ಆ ವಾತಾವರಣದಲ್ಲಿ ಎಲ್ಲ ಈಗ ಬದಲಾವಣೆ ಆಗುವಂಥ ಸಾಧ್ಯತೆ ಆ ಶನಿಯ ಪ್ರಭಾವದಿಂದ ಕುಂಭರಾಶಿಯವರ ಜೀವನದಲ್ಲಿ ಕಂಡುಬರ್ತದೆ. ಈ ತಿಂಗಳಲ್ಲಿ ನಿಮಗೆ ಅದೇ ಒಂದು ಹಿಂದೆ ಆದಂಥ ಕೆಲವು ಕಹಿ ಅನುಭವಗಳು ಈ ತಿಂಗಳಲ್ಲೂ ಆಗ್ಬೋದು. ಕಳೆದ ತಿಂಗಳಾದಂತಹ ಕೆಲವೊಂದು ನಿಮಗೆ ಅವಮಾನಕರ ಘಟನೆ, ಕಷ್ಟ ನಷ್ಟಗಳು ಈ ತಿಂಗಳಲ್ಲೂ ಕೆಲವೊಂದು ಕಂಟಿನ್ಯೂಸ್ ಆಗ್ಬೋದು. ಯಾಕಂದರೆ ಅಲ್ಲಿ ರವಿಯ ವಿಚಾರ ಗಮನಿಸಿದಾಗ ಸೂರ್ಯನು ನಿಮಗೆ ಈ ತಿಂಗಳು ಪೂರ್ತಿ ವಿರುದ್ಧವಾಗಿ ಇರ್ತಾನೆ. ಅಲ್ಲಿ 16ರವರೆಗೆ ರವಿ ನಿಮಗೆ ಅಷ್ಟಮ ಸ್ಥಾನದಲ್ಲೂ, 17ರಿಂದ ತುಲಾರಾಶಿಗೆ ಬರ್ತಿದ್ದು ಆಗಲೂ ನಿಮಗೆ ಏನು ಪರಿವರ್ತನೆ ಆಗೋದಿಲ್ಲ. ಅಲ್ಲಿ ನಿಮಗೆ ನವ ಸ್ಥಾನಕ್ಕೆ ಬಂದಾಗ ಅಲ್ಲಿ ಇನ್ನಷ್ಟು ನಿಮಗೆ ಅಡ್ಡ ಪರಿಣಾಮಗಳು ರವಿಯಿಂದ ಆಗುತ್ತೆ. ಹಾಗಾಗಿ ಅಕ್ಟೋಬರ್ ತಿಂಗಳಲ್ಲಿ ಕೆಲವರಿಗೆ ಇದ್ದಕ್ಕಿದ್ದಂತೆ ಅನಾರೋಗ್ಯ ಸಮಸ್ಯೆಗಳು ಬರ್ಬೋದು. ಈಗಾಗಲೇ ಏನಾದರೂ ಆರೋಗ್ಯ ಸಮಸ್ಯೆಗಳಿದ್ದು ರಿಸ್ಕ್ ಇದ್ದವರಿಗೆ, ಉದಾಹರಣೆಗೆ BP, sugar, heart problem, asthma, allergy, arthritis ಮುಂತಾದ ಜಾಯಿಂಟ್ ಪೇನ್ ಇತ್ಯಾದಿಗಳು ಇರ್ತವೆ. ಅವೆಲ್ಲ ಇದ್ದಂಥವರಿಗೆ ಈ ಅಕ್ಟೋಬರ್ ತಿಂಗಳಲ್ಲಿ ಇದ್ದಕ್ಕಿದ್ದಂತೆ ಆರೋಗ್ಯದಲ್ಲಿ ಏರುಪೇರಾಗ್ಬಂಥದ್ದು, ಕೆಲವೊಬ್ಬರಿಗೆ ಸುಸ್ತಾಗಿ ಒಂದು ಆಯಾಸ ಆಗುವಂಥದ್ದು, ಇನ್ನು ಕೆಲವರಿಗೆ ಇದ್ದಂಥ ನೋವುಗಳು ಸ್ವಲ್ಪ ಹೆಚ್ಚಳ ಆಗುವಂಥದ್ದು, ಇವೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಮುಖ್ಯವಾಗಿ ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಅಂತಾರೆ. ಹಾಗಾಗಿ ಆರೋಗ್ಯ ಭಾಗ್ಯ ಅನ್ನೋದು ಹಿರಿಯರು ಹೇಳಿದ್ದಾರೆ. ಹಾಗಾಗಿ ಪ್ರಥಮತವಾಗಿ ಕುಂಭರಾಶಿಯವರು ಈ ತಿಂಗಳಲ್ಲಿ ಆರೋಗ್ಯದ ಕಡೆಗೆ ಹೆಚ್ಚಿನ ಗಮನ ಬೇಕು. ಅದು ಸಣ್ಣ ವಯಸ್ಸರು ಇರ್ಬೋದು, ವಯಸ್ಸಾದವರು ಇರ್ಬೋದು, ಯಾರು ಇರ್ಬೋದು, ಅಲ್ಲಿ ಏಜ್ is not factor. ಅಂದರೆ ಅಲ್ಲಿ ನಿಮ್ಮ ಒಂದು ಆ ವಯಸ್ಸು ಏನನ್ನೋದು ಮುಖ್ಯ ಅಲ್ಲ, ಅಲ್ಲಿ ನಿಮಗೆ ಬಂದಂಥ ಅನಾರೋಗ್ಯ ಸಮಸ್ಯೆ ಏನು ಅದನ್ನು ತಕ್ಷಣವಾಗಿ ನೀವು ಆಲಸ್ಯ ಮಾಡದೆ ಒಂದು ವೈದ್ಯರ ಸಲಹೆ ಪಡೆಯೋದು, ಚಿಕಿತ್ಸೆ ಪಡೆಯೋದು, ಅಥವಾ ನೀವು ಅಡ್ಮಿಟ್ ಆಗುವಂಥದ್ದು, ಚೆಕಪ್ ಮಾಡೋದು, ಅದನ್ನು ತಕ್ಷಣವಾಗಿ ಮಾಡಬೇಕು. ಯಾವುದೇ ಕಾರಣಕ್ಕೂ ಈ ಕುಂಭರಾಶಿಯವರು ಅಂದರೆ ಸ್ವಯಂ ವೈದ್ಯ ಯಾರೂ ಮಾಡೋದು ಒಳ್ಳೆಯದಲ್ಲ, ಆ ವೈದ್ಯರ ಸಲಹೆನೇ ಪಡಬೇಕು. ಈ ಕಾಲದಲ್ಲಿ ಕೆಲವರಿಗೆ ಸ್ವಯಂ ವೈದ್ಯ ಮಾಡುವಂಥ ಒಂದು ಅಥವಾ ಮನೆಯಲ್ಲಿ ಮಾಡಿನ ಪ್ರಯೋಗ ನೋಡುವಂಥ ಬುದ್ಧಿಯೆಲ್ಲ ಬರುತ್ತೆ, ಅಂಥದ್ದೆಲ್ಲ ಮಾಡಲಿಕ್ಕೆ ಹೋದರೆ ಅದರಿಂದ ಇನ್ನಷ್ಟು ನಿಮಗೆ ತೊಂದರೆಗಳು ಹೆಚ್ಚಳಾಗುತ್ತೆ. ಹಾಗಾಗಿ ಯಾವುದೇ ರೀತಿಯ ನಿಮ್ಮ ಸ್ವಯಂ ವೈದ್ಯ ಎಲ್ಲ ಮಾಡಲಿಕ್ಕೆ ಹೋಗಬಾರ್ದು. ಆರೋಗ್ಯದ ಕಡೆಗೆ ತುಂಬ ಹೆಚ್ಚಿನ ಗಮನ ಬೇಕು. ರವಿಯು ನಿಮಗೆ ತಿಂಗಳ ಪೂರ್ತಿ ವಿರುದ್ಧವಾಗಿಯೇ ಇರ್ತಾನೆ. ಜೊತೆಗೆ ಈ ಕಾಲದಲ್ಲಿ ನಿಮಗೆ ರವಿಯಿಂದಾಗಿ ಕೆಲವೊಮ್ಮೆ ಅತೃಪ್ತಿ, ಹತಾಶೆ, ಬಂಧುಗಳ ಜೊತೆಗೆ ವಾಗ್ವಾದ, ಬಂಧುಗಳ ಜೊತೆಗೆ ವೈರತ್ವ, ದುಃಖ ಇತ್ಯಾದಿಗಳೆಲ್ಲ ಬರುವಂತಹ ಸಾಧ್ಯತೆ ಸೂರ್ಯನಿಂದಾಗಿರುತ್ತೆ. ಇದು ಸೂರ್ಯನ ಒಂದೇ ಫಲ. ಇನ್ನು ಒಂದೊಂದು ಗ್ರಹಗಳಿಗಾಗಿ ಸಂಕ್ಷಿಪ್ತವಾಗಿ ವಿಚಾರ ಹೇಳ್ತಿದ್ದೇನೆ. ಮಂಗಳನ ವಿಚಾರ ಗಮನಿಸಿದಾಗ ಮಂಗಳನು ನಿಮಗೆ 19ರವರೆಗೂ ವಿರುದ್ಧವಾಗಿ ಇರ್ತಾನೆ. ಹಾಗಾಗಿ ಆತನ ಒಂದು ಮಂಗಳನ ಕಾರಣಾರ್ಥವಾಗಿ ನಿಮಗೆ ಕೆಲವೊಮ್ಮೆ ಕುಂಭರಾಶಿಯವರಿಗೆ ಮಾತಿನ ಚಕಮಕಿ ಬರುವಂಥದ್ದು, ವಿಶೇಷವಾಗಿ ಮಕ್ಕಳು ನಿಮ್ಮ ಸ್ವಂತ ಮಕ್ಕಳ ಜೊತೆಗೆ ವೈರತ್ವಗಳು ಬರುವಂಥದ್ದು, ಅಲ್ಲಿ ಅದಕ್ಕೆ ಪೂರಕವಾಗಿ ಆ ಮಂಗಳನ ವಿಚಾರಕ್ಕೆ ಶನಿಯು ಸಹ ಈಗ ಪೂರಕವಾಗಿ ಬೆಂಕಿಗೆ ತುಪ್ಪ ಸುರಿದಂತೆ ಆ ಒಂದು ಮಕ್ಕಳ ಜೊತೆಗೋ ಕಿರಿಯರ ಜೊತೆಗೆ ಕಲಹ ಬರುವಂಥದ್ದು, ಅಥವಾ ನೀವು ಮಾಡುವಂಥ ಉದ್ಯೋಗ ಸ್ಥಳದಲ್ಲಿ ಸಹೋದ್ಯೋಗಿಗಳ ಜೊತೆಗೆ ಕಲಹ ಬರ್ಬೋದು, ಅಥವಾ ಜೂನಿಯರ್ ಕಲೀಗ್ಸ್ರ ಜೂನಿಯರ್ ಜೊತೆ ಕಲಹಗಳು ಬರುವಂಥದ್ದು, ಈ ರೀತಿ ಅನೇಕ ರೀತಿಯ ಕಲಹಗಳಿಗೆ ಕಾರಣ ಆಗುತ್ತೆ. ಜೊತೆಗೆ ಬಂಧುಗಳು, ಮಿತ್ರರು ಸಹ ನಿಮಗೆ ಈಗ ವೈರುಧ್ಯ ಭಾವನೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಮಂಗಳ ನಿಮಗೆ ಅಷ್ಟೊಂದು ಪೂರಕವಾಗಿಲ್ಲ. ಆದರೆ ಆತನೊಂದು ಪರಿವರ್ತನೆ ಆಗುತ್ತೆ 19ಕ್ಕೆ. 19ರ ಪರಿವರ್ತನೆ ಮೂಲಕ ನಿಮಗೆ 20ರಿಂದ ತಿಂಗಳ ಕೊನೆಯವರೆಗೂ ಮಂಗಳನ ಅನುಗ್ರಹ ಇರಲಿದೆ. ಆತನು ಬರುವಂಥ ಒಂದು ನಿಮಗೆ ಷಷ್ಠದ ಸ್ಥಾನ ಅಥವಾ 6ನೇ ಸ್ಥಾನದಲ್ಲಿ ಬರುವಂಥ ಮಂಗಳನು ನಿಮಗೆ 20ನೇ ತಾರೀಕಿನಿಂದ ಲಾಭವನ್ನು, ಯಶವನ್ನು ಕೊಡ್ತಾನೆ. 20ನೇ ತಾರೀಕು ಬಳಿಕ ಈ ಕುಂಭರಾಶಿಯವರಿಗೆ ಮನೆ, ಭೂಮಿಗೆ ಸಂಬಂಧಪಟ್ಟ ಏನಾದರೂ ವ್ಯವಹಾರಗಳು ಕುದುರುವಂಥದ್ದು, ಅಥವಾ ಕೆಲವರಿಗೆ ಹೊಸ ಮನೆ ಕೊಳ್ಳುವಂಥದ್ದು, ಅಥವಾ ಈಗಾಗಲೇ ನೀವು ಕೊಂಡುಕೊಂಡಿದ್ದ ಮನೆಯಲ್ಲಿ ಈಗ ಗೃಹ ಪ್ರವೇಶ ಮಾಡುವಂಥದ್ದು, ಅಥವಾ ಇನ್ನಿತರ ಏನಾದರೂ ನಿಮಗೆ ಭೂಮಿಗೆ, ಮನೆಗೆ ಸಂಬಂಧಪಟ್ಟ ಕೆಲಸಗಳ ಪ್ರಗತಿ ಬರುವಂಥದ್ದು, ಕೃಷಿಕರಿಗೆ, ವ್ಯಾಪಾರಿಗಳಿಗೆ ಅಥವಾ ಉದ್ಯೋಗಸ್ಥರಿಗೆ, ಉದ್ಯೋಗ ಮಾಡೋರಿಗೆ ಅವರವರ ಒಂದು ವ್ಯಾಪಾರ ಉದ್ಯಮದಲ್ಲಿ ಹೆಚ್ಚಿನ ಪ್ರಗತಿ, ಹಣಕಾಸಿನ ಲಾಭ ಬರುವಂಥದ್ದು, ಅಥವಾ ಇನ್ನು ಕೆಲವರಿಗೆ ಹೈನುಗಾರಿಕೆ, ತೋಟಗಾರಿಕೆ ಮುಂತಾದ ಒಂದು ಉದ್ಯಮದಲ್ಲಿರೋರಿಗೆ ಅಲ್ಲಿ ಒಂದು ವಿಶೇಷವಾದ ಕೊಡುಗೆ, ಲಾಭಗಳು ಬರುವಂಥದ್ದು. ಈ ರೀತಿ ಹಲವಾರು ಶುಭ ಫಲಗಳು ಮಂಗಳನಿಂದ ನಿಮಗೆ 20ರ ಬಳಿಕ 20ನೇ ತಾರೀಕಿನಿಂದ ನಿಮಗೆ ಹೆಚ್ಚಿನ ಫಲಗಳು ಮಂಗಳ ಸಹ ಕೊಡಲಿದ್ದಾನೆ. ಇನ್ನು ಬುಧನ ವಿಚಾರ ಗಮನಿಸಿದಾಗ ಆತನು ಆರಂಭದಲ್ಲಿ ನಿಮಗೆ ಪೂರಕವಾಗಿದ್ದಾನೆ. ಆತನು ಆರಂಭದ ಒಂದು 11ನೇ ತಾರೀಕುವರೆಗೆ, ಅಕ್ಟೋಬರ್ 11ರವರೆಗೂ ನಿಮಗೆ ವಿಶೇಷವಾಗಿ ಬುಧನ ಅನುಗ್ರಹ ಚೆನ್ನಾಗಿರುತ್ತೆ. ಆ ಕಾಲದಲ್ಲಿ ನಿಮಗೆ ವಿಶೇಷವಾಗಿ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಆಗುವಂಥ, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಅಂದುಕೊಂಡ ಕೆಲಸ ಕಾರ್ಯಗಳು ಜಯ ಆಗುವಂಥದ್ದು, ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಹೆಚ್ಚಿನ ಒಂದು ಉನ್ನತಿ ಬರುವಂಥದ್ದು, ಇನ್ನು ಕೆಲವರಿಗೆ ಮಾಡುವಂಥ ಒಂದು ಪ್ರೈವೇಟ್ ಬಿಸ್ನೆಸ್ ಅಥವಾ ಸಣ್ಣ ಪ್ರಮಾಣದ ಉದ್ಯಮದಲ್ಲೂ ಹೆಚ್ಚಿನ ಒಂದು ಲಾಭ ಆದಾಯಗಳು ಬರುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ. ಇನ್ನು ಈ ಒಂದು ಕುಂಭರಾಶಿಯ ಯುವಕರಿಗೆ ಅಥವಾ ವಿದ್ಯಾರ್ಥಿ ಸಾಧಕರಿಗೆ ಸಹ ಅವರವರ ಒಂದು ಸಾಧನೆಗೆ, ಪ್ರತಿಭೆಗೆ ಪುರಸ್ಕಾರ, ಯುವಕರಿಗೆ ಉದ್ಯೋಗ ಅವಕಾಶಗಳು ಸಿಗುವಂಥದ್ದು. ಈ ರೀತಿ ಹಲವಾರು ಶುಭ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು ಬುಧನಿಂದಾಗಿ. ಇನ್ನು ಗುರುವಿನ ವಿಚಾರ ನಿಮಗೆ ಹಾಗೆ ಗೊತ್ತಿದೆ. ಗುರು ಆಗಲೇ ನಿಮಗೆ ಈ ತಿಂಗಳಲ್ಲೂ ಅಥವಾ ಮುಂದಿನ ತಿಂಗಳಲ್ಲೂ ಸಹ ಅಷ್ಟು ಉತ್ತಮವಾಗಿ ಇರೋದಿಲ್ಲ. ಗುರು ಬಲ ನಿಮಗೆ ಕೊರತೆ ಇರೋ ಕಾರಣ ಗುರುವಿನಿಂದ ನಿಮಗೆ ಹೆಚ್ಚಿನ ಉತ್ತಮ ಲಾಭಗಳು ಬರ್ತಿಲ್ಲ. ಅದರಲ್ಲದೆ ಈಗ ಗುರುವಿಗೆ 9ರಿಂದ ವಕ್ರಗತಿ ಆರಂಭ ಆಗುತ್ತೆ. ಆ ವಕ್ರಗತಿಯ ಬಳಿಕ ಇನ್ನಷ್ಟು ನಿಮಗೆ ಗುರುವಿಂದಾಗಿ ನೆಗೆಟಿವಿಟಿಗಳು ಸ್ವಲ್ಪ ಹೆಚ್ಚಾಗ್ಬೋದು. ಹಾಗಾಗಿ ನೀವು ಈ ವಿಚಾರ ಕಾಲದಲ್ಲಿ ಬಂಧುಗಳ ಜೊತೆಗೆ, ಬಾಂಧವರ ಜೊತೆಗೆ ಸ್ವಲ್ಪ ಎಚ್ಚರಿಕೆ ಇರಬೇಕು. ಬಂಧು ವೈರತ್ವ ಬರುವಂಥದ್ದು, ಬಂಧುಗಳ ಜೊತೆಗೆ ಮಾತಿನ ಚಕಮಕಿ ಬರುವಂಥದ್ದು, ಜೊತೆಗೆ ಇನ್ನು ಕೆಲವರಿಗೆ ಈ ಚಿಂತೆ, ಆತಂಕ, ವಿವಾದಗಳು ಹೆಚ್ಚಳಾಗುವಂಥದ್ದು, ನಿಮ್ಮ ಸುತ್ತಮುತ್ತ ಏನಾದರೂ ವಿವಾದಗಳು ಸೃಷ್ಟಿಯಾಗುವಂಥದ್ದು, ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಗುರುವಿನ ಒಂದು ಗ್ರಹದ ವಿಚಾರ ನೋಡಿದಾಗ. ಇನ್ನು ಶುಕ್ರ ಗ್ರಹದ ವಿಚಾರ ನೋಡಿದಾಗ ಶುಕ್ರ ಗ್ರಹವು ನಿಮಗೆ ತಿಂಗಳ ಆರಂಭದಲ್ಲಿ ನಿಮಗೆ ಪೂರಕವಾಗಿರುತ್ತೆ. ತಿಂಗಳ 12ರವರೆಗೂ ಶುಕ್ರ ನಿಮಗೆ ಯಶಸ್ಸನ್ನು, ಲಾಭವನ್ನು, ಜಯವನ್ನು, ಕೀರ್ತಿಯನ್ನು ತೊಡಗುವಂಥ ಗ್ರಹ ಆಗಿದ್ದಾನೆ. ಆದರೆ 13ರ ಬಳಿಕ ಆತನ ಒಂದು ವೃಶ್ಚಿಕಕ್ಕೆ ಚಲನೆ ಆದಾಗ ನಿಮ್ಮ ರಾಶಿಯಿಂದ ದಶಮದ ಸ್ಥಾನ ಬರುತ್ತೆ. ದಶಮದಲ್ಲಿ ಶುಕ್ರನ ವಿರುದ್ಧ ಫಲವನ್ನು ಕೊಡ್ತಾನೆ, ಯಾವುದೇ ರೀತಿಯ ಉತ್ತಮ ಫಲವನ್ನು ಕೊಡೋದಿಲ್ಲ. ವಾದ ವಿವಾದಗಳು, ಕಲಗಳು, ಅನಂತಕಲಗಳು ಹೆಚ್ಚಳಾಗುವಂಥದ್ದು. ಆ ರೀತಿ ನೀವು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ ಅಲ್ಲಿ ಒಂದು ವಿಶೇಷವಾಗಿ ಈ ಒಂದು ಇರುವಂಥ ಕಾಲದಲ್ಲಿ. ಇನ್ನು ಶುಕ್ರನ ವಿಚಾರ ಗಮನಿಸಿದಾಗ 13ರವರೆಗೆ ಅಷ್ಟೇ, 13ರ ಬಳಿಕ ಅಷ್ಟೇ ಆತ ನಿಮಗೆ ಉತ್ತಮ. 13ರ ಬಳಿಕ ಶುಕ್ರ ಅನುಗ್ರಹ ಇರೋದಿಲ್ಲ. 13ರ ಬಳಿಕ ಪೇಮೆಂಟ್ ಮಾಡೋದಾಗಲಿ, ದೊಡ್ಡ ಮೊತ್ತದ ಸಾಲ ಕೊಡೋದಾಗಲಿ ಅಥವಾ ಸಾಲ ಪಡೆಯೋದಾಗಲಿ ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ಅನವಶ್ಯಕ ಹಣವನ್ನು ನೀವು ಖರ್ಚು ಮಾಡಬಾರ್ದು. ಜೊತೆಗೆ ಯಾವುದೇ ರೀತಿಯ ವಾದ ವಿವಾದ ಕಲಹಗಳ ಜೊತೆಗೆ ನೀವು ಫ್ರೀ ಇಂಟರ್ಫಿಯರ್ ಆಗುವಂದರೆ ಮೂರರ ಇಬ್ಬರ ಜಗಳದಲ್ಲಿ ನೀವು ಮೂರನೇರಾಗಿ ನೀವು ಎಂಟ್ರಿ ಕೊಡಬಾರ್ದು. ಇದರಿಂದ ನಿಮಗೆ ತೊಂದರೆ ಆಗುತ್ತೆ. ಇನ್ನು ಶನಿಯ ವಿಚಾರ ಗಮನಿಸಿದಾಗ ಆಗಲೇ ಹೇಳಿದೆ ನಿಮಗೆ ಜನ್ಮದಲ್ಲಿರುವಂಥ ಶನಿ ಮಹಾರಾಜರಿಗೆ ಆಗಲೇ ವಕ್ರಗತಿಯಲ್ಲಿದ್ದಾರೆ. ಆ ವಕ್ರಗತಿಯಲ್ಲಿ ಇರುವಂತಹ ಕಾರಣ ನಿಮಗೆ ಕೆಲವೊಂದು ವಿಚಾರದಲ್ಲಿ ಏರುಪೇರು, ಅಡೆತಡೆಗಳು, ವಿಘ್ನಗಳು, ವಿಳಂಬಗಳಾಗುವಂಥದ್ದು, ಯಾವುದೇ ರೀತಿಯ ಇವತ್ತು ಆಗಬೇಕಾದ ಕೆಲಸವು ತಿಂಗಳಾನುಗಟ್ಟಲೆ ಪೋಸ್ಟ್ಪೋನ್ಮೆಂಟ್ ಆಗುವಂಥದ್ದು ಅಥವಾ ಕೈಗೆ ಬಂದದ್ದು ಬಾಯಿಗೆ ಬರುವಂಥ ಹೋಗುವಂಥ ಸ್ಥಿತಿ ಶನಿ ಮಹಾರಾಜನ ನಿಮಗೆ ನಿರ್ಮಾಣ ಆಗುತ್ತೆ. ಇನ್ನು ರಾಹು ಕೇತುಗಳ ವಿಚಾರ ಗಮನಿಸಿದಾಗ ರಾಹು ನಿಮಗೆ ಕುಂಭರಾಶಿಯವರಿಗೆ ನಷ್ಟ ಭಾವದಲ್ಲೂ ಇರುವಂಥ ಕಾರಣ ನಿಮ್ಮ ರಾಶಿಯಿಂದ ದ್ವಿತೀಯ ಭಾವದಲ್ಲಿ ಅಲ್ಲಿ ಮೀನರಾಶಿಯಲ್ಲಿ ಎರಡನೇ ಧನಸ್ಥಾನದಲ್ಲಿರುವ ಕಾರಣ ಅನೇಕ ರೀತಿಯ ಕಷ್ಟ ನಷ್ಟಗಳು ಆಗುವಂಥದ್ದು, ವ್ಯಾಪಾರದಲ್ಲಿ ಉದ್ಯೋಗದಲ್ಲಿ ಹಿನ್ನಡೆ ಆಗುವಂಥದ್ದು, ಇನ್ನು ಕೆಲವರಿಗೆ ಮಾಡುವಂಥ ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಸ್ವಲ್ಪ ಹಿನ್ನಡೆ ಆಗುವಂಥದ್ದು, ಇನ್ನು ಕೆಲವರಿಗೆ ಆಯಾಸ ಸುಸ್ತುಗಳು ಹೆಚ್ಚಳಾಗುವುದು, ಯಾವುದೇ ಕಾರಣ ಇಲ್ಲದೆ ನಿಮಗೆ ಆರೋಗ್ಯದಲ್ಲಿ ಸ್ವಲ್ಪ ಸುಸ್ತು ಆಯಾಸಗಳು ಹೆಚ್ಚಳಾಗುವಂಥದ್ದು. ಹಾಗಾಗಿ ಸೂಕ್ತವಾದ ವೈದ್ಯಕೀಯ ತಪಾಸಣೆಯನ್ನು ಮಾಡ್ಕೋಬೇಕು, ಔಷಧೋಪಚಾರ ಇತ್ಯಾದಿಯನ್ನು ಮಾಡಬೇಕಾಗುತ್ತೆ. ಇನ್ನು ಕೇತುವಿನ ವಿಚಾರ ಗಮನಿಸಿದಾಗಲೂ ಅಷ್ಟೇ, ಈತನು ನಿಮಗೆ ಆರೋಗ್ಯದ ಮೇಲೂ ಹಣಕಾಸಿನ ಮೇಲೂ ಮನಸ್ಥಿತಿ ಮೇಲೂ ಅಡ್ಡಪರಿಣಾಮ ಬೀರ್ತಾನೆ. ಆರೋಗ್ಯ ಇದ್ದಕ್ಕಿದ್ದಂತೆ ಹದ ಕೆಡೋದಾಗಲಿ, ಇದ್ದಕ್ಕಿದ್ದಂತೆ ಅಪಘಾತಗಳು, ಸಣ್ಣ ಪುಟ್ಟ ತೊಂದರೆಗಳಾಗುವಂಥದ್ದಾಗಲಿ, ಜೊತೆಗೆ ನಿಮಗೆ ವಾಹನ ಚಲಾಯಿಸುವಾಗ ಏನಾದರೂ ಇನ್ನಿತರಿಂದ ನಿಮಗೆ ಏನಾದರೂ ಅಪಾಯ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ವಾಹನ ಚಲಾವಣೆಯಲ್ಲಿ ಸ್ವಲ್ಪ ಈ ಒಂದು ಕಾಲದಲ್ಲಿ ಕುಂಭರಾಶಿಯವರು ಎಚ್ಚರಿಕೆ ಹೆಜ್ಜೆಬೇಕು. ಅಲ್ಲಿ ರಾಹು ಕೇತು ಇವೆರಡು ಗ್ರಹಗಳು ನಿಮಗೆ ಪೂರಕವಾಗಿಲ್ಲ. ಅದರ ಜೊತೆಗೆ ಮೂರನೇ ಗ್ರಹವಾದಂಥ ಶನಿ ಮಹಾತ್ಮರು ಸಹ ನಿಮಗೆ ವಿರುದ್ಧವಾಗಿ ಇರ್ತಾರೆ. ಹಾಗಾಗಿ ಅನೇಕ ರೀತಿಯ ಅಡೆತಡೆಗಳು ನಿಮಗೆ ಈ ಒಂದು ಅಷ್ಟಗ್ರಹಗಳ ಸಮೂಹದಿಂದ ಬರಬಹುದಾಗಿದೆ. ಇವೆಲ್ಲವೂ 8 ಗ್ರಹಗಳ ವಿಚಾರವನ್ನು ಗಮನಿಸ್ತಾ ಇತ್ತು. ಸೂರ್ಯನಿಂದ ಕೇತುನವರೆಗೆ 8 ಗ್ರಹಗಳ ವಿಚಾರವನ್ನು ಗಮನಿಸ್ತಾಗಿದೆ. ಇನ್ನು ನಿಮಗೆ ಚಂದ್ರನ ಬಲ ಅಥವಾ ಚಂದ್ರಗ್ರಹದ ಒಂದು ಚಲನೆಗೆ ಆತನು ಶೀಘ್ರವಾಗಿ ಚಲಿಸುವಂಥ ಗ್ರಹ ಆಗಿರೋ ಕಾರಣ ಅದನ್ನು ಪ್ರತಿ ಎರಡೆರಡು ದಿನಕ್ಕೂ ಚಂದ್ರನ ಫಲ ವ್ಯತ್ಯಾಸ ಆಗುತ್ತೆ. ವಿಶೇಷವಾಗಿ ಭಾರತೀಯ ಜ್ಯೋತಿಷ್ಯದಲ್ಲಿ ಚಂದ್ರನ ಬಲಕ್ಕೆ ಜೊತೆ ಚಂದ್ರನ ಫಲದ ಮೇಲೆ ಜ್ಯೋತಿಷ್ಯ ಒಂದು ಅಥವಾ ಗೋಚಾರ ಫಲ ನಿರ್ಧರಿತ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹಾಗಾಗಿ ಆ ಚಂದ್ರನ ಒಂದು ಫಲ ನಿಮಗೆ ಹೇಗಿದೆ ಈ ತಿಂಗಳಲ್ಲಿ ಗಮನಿಸೋಣ. ಡೇಟ್ಗಳ ಅನುಗುಣವಾಗಿ ಚಂದ್ರನ ಫಲ ಹೇಳ್ತೇನೆ. ಅಕ್ಟೋಬರ್ 1 ಕುಂಭರಾಶಿಯವರಿಗೆ ಉತ್ತಮವಾದ ದಿನ, ಸುಖ ಶಾಂತಿ ಲಾಭ ನೆಮ್ಮದಿ ಕೊಡೋದು ದಿನ. ಸಪ್ತಮದಲ್ಲಿ ಅಂದರೆ ಏಳನೇ ನಿಮ್ಮ ರಾಶಿಯಿಂದ ಏಳನೇ ಸ್ಥಾನದಲ್ಲಿರುವಂಥ ಚಂದ್ರನು ಸಿಂಹರಾಶಿಯಲ್ಲಿ ನಿಮಗೆ ಲಾಭವನ್ನು, ಸುಖವನ್ನು, ಉತ್ತಮ ಭೋಜನ ಸವಿಯುವಂಥ ಅವಕಾಶ, ವ್ಯಾಪಾರಗಳು ವ್ಯಾಪಾರ ಅಭಿವೃದ್ಧಿ, ಉದ್ಯಮಿಗಳು ಉದ್ಯಮ ಪ್ರಗತಿ, ಅನೇಕ ರೀತಿಯ ನಿಮಗೆ ಧನ ಕನಕಗಳು ಈಗ ಬಂದು ಒದಗುವಂಥ ಕೆಲಸ ಕಾರ್ಯಗಳು ಆಗಲಿವೆ. ಹಾಗಾಗಿ ಅನೇಕ ಶುಭಫಲಗಳನ್ನು ನೀವು ಅಕ್ಟೋಬರ್ 1ರಂದು ನಿರೀಕ್ಷೆ ಮಾಡ್ಬೋದು ಕುಂಭರಾಶಿಯವರು.
ಆ ಬಳಿಕ ಅಕ್ಟೋಬರ್ 2, 3 ನಿಮ್ಮ ಪಾಲಿಗೆ ಸಾಮಾನ್ಯ ದಿನ. ಇಲ್ಲಿ ನಿಮಗೆ ಆರೋಗ್ಯ ವಿಚಾರ ಪರವಾಗಿಲ್ಲ, ಹಣಕಾಸು ವಿಚಾರ ಪರವಾಗಿಲ್ಲ. ಆದರೆ ಹಣಕಾಸಿಗೆ ಸಂಬಂಧಪಟ್ಟ ಏನಾದರೂ ಕಲಹಗಳು ಬರುವಂಥದ್ದು, ವಿಶೇಷವಾಗಿ ಮನೆಯ ಕಿರಿಯ ಸದಸ್ಯರಲ್ಲಿ, ಅದು ನಿಮ್ಮದೇ ಮಗನೋ ನಿಮ್ಮದೇ ಮಗಳೋ ಅಥವಾ ನಿಮ್ಮ ಇನ್ನಿತರ ಬಂಧುಗಳೋ ಅವರ ಜೊತೆಗೆ ಮಾತಿನ ಕಲಹಗಳು ಬರ್ಬೋದು. ಆದರೆ ವಿಶೇಷವಾಗಿ ಹಣಕಾಸಿನ ವಿಚಾರವಾಗಿ ಮಾತಿನ ಕಲಹಗಳು ಮನೆಯಲ್ಲಿ ಬರ್ಬೋದು. ಜೊತೆಗೆ ನೀವು ಮಾಡುವಂಥ ಒಂದು ಶಿಕ್ಷಣದಲ್ಲಿ, ವೃತ್ತಿಯಲ್ಲಿ, ಉದ್ಯೋಗದಲ್ಲಿ ಸಹ ಹಾಗೆ ಕೆಲವೊಂದು ವಿಚಾರ ನಿಮಗೆ ಹಿನ್ನಡೆ ಆಗುವಂಥ ಬೆಳವಣಿಗೆಗಳು ಆಗುವಂಥದ್ದು, ನೀವು ಅಂದುಕೊಂಡಂಥ ಕೆಲಸಗಳು ಸ್ವಲ್ಪ ವಿಳಂಬಗಳು, ಜಗಳಗಳು, ಕಲಹಗಳು ಬರುವಂಥ ಸಾಧ್ಯತೆ ಇರುತ್ತೆ ಈ 2, 3ರಲ್ಲಿ. ಆ ಬಳಿಕ 4, 5, 6, 4, 5, 6 ಪರವಾಗಿಲ್ಲ. ಅಲ್ಲಿ ನಿಮಗೆ ಅನೇಕ ರೀತಿಯ ಆಹಾರ ಯೋಜನೆಗಳು ಸಿಗುವಂಥದ್ದು, ಅನೇಕ ರೀತಿಯ ಸಹಾಯ ಯೋಜನೆಗಳು ಸಿಗುವಂಥದ್ದು. ಜೊತೆಗೆ 4, 5, 6ರಲ್ಲಿ ಕೆಲವರಿಗೆ ನಿಮ್ಮ ನಿಮ್ಮ ಒಂದು ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಬಡ್ತಿನ ಪ್ರಮೋಷನ್ ಮಾಡುವಂಥದ್ದಾಗಲಿ ಅಥವಾ ವಿವಿಧ ಮೂಲಗಳಿಂದ ನಿಮಗೆ ಸಿಗಬೇಕಾದ ಹಣೆಲ್ಲ ಬಾಕಿ ಹಣೆಲ್ಲ ಬರುವಂಥದ್ದು. ಈ ರೀತಿ ಹಲವಾರು ಶುಭಗಳನ್ನು 4, 5, 6 ನಿರೀಕ್ಷೆ ಮಾಡ್ಬೋದು. ಜೊತೆಗೆ ಈ ಕಾಲದಲ್ಲಿ ನೀವು ಯಾವುದೇ ರೀತಿಯ ಅದೃಷ್ಟ ಪರೀಕ್ಷೆಗೆ, ಅಂದರೆ ನಿಮ್ಮ ಲಕ್ಕನ್ನು ಟೆಸ್ಟ್ ಮಾಡುವಂಥ ಯಾವುದೇ ವಿಧಾನಗಳಿದ್ದರೆ ಅದರಲ್ಲಿ ನಿಮ್ಮ ಅದೃಷ್ಟ ಪರೀಕ್ಷೆ ಮಾಡಿದರೆ ನಿಮಗೆ ಪೂರಕವಾದ ಬಹುಮಾನಗಳು ಅದರಲ್ಲಿ ಬರುವಂಥ ಸಾಧ್ಯತೆ ಇರುತ್ತೆ. ಆ ಬಳಿಕ 7 ಮತ್ತು 8 ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. 4, 5, 6ರ ಬಳಿಕ ಈ 7, 8 ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿ ಇದೆ. ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಅಂದುಕೊಂಡ ಕೆಲಸ ಕಾರ್ಯಗಳು ಸಾಧನೆ ಆಗುವಂಥದ್ದು. ಜೊತೆಗೆ ವಿವಿಧ ರೀತಿಯ ಒಂದು ವಸ್ತುಗಳನ್ನು, ಯಂತ್ರಗಳನ್ನು, ಉಪಕರಣಗಳನ್ನು ಕೊಳ್ಳುವಂಥ ಅವಕಾಶ ಒದಗಿ ಬರಲಿವೆ ಈ ಒಂದು 8, 7, 8ರಲ್ಲಿ. ಆ ಬಳಿಕ 9, 10 ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. 9, 10ರಲ್ಲಿ ಸಹ ನಿಮಗೆ ಅನೇಕ ರೀತಿಯ ಲಾಭ, ಆದಾಯ ಹೆಚ್ಚಳ ಆಗುವಂಥದ್ದು, ವ್ಯಾಪಾರದಲ್ಲಿ ಉತ್ತಮ ಅವಕಾಶ ಬರುವಂಥದ್ದು, ಬಂಧುಗಳನ್ನು, ಮಿತ್ರರನ್ನು ಭೇಟಿಯಾಗುವಂಥ ಅವಕಾಶ, ವಿದೇಶಿ ಮೂಲದ ಸಂಸ್ಥೆಗಳಿಂದ ನಿಮಗೆ ಏನಾದರೂ ದೊಡ್ಡ ಮೊತ್ತದ ಹಣ ಟ್ರಾನ್ಸಾಕ್ಷನ್ ಆಗುವಂಥದ್ದು. ಈ ರೀತಿ ಹಲವಾರು ಶುಭಗಳನ್ನು 9, 10 ಸಹ ನಿರೀಕ್ಷೆ ಮಾಡ್ಬೋದು ಕುಂಭರಾಶಿಯವರು. ಮುಂದೆ 11, 12, 13 ಅಷ್ಟೇನು ಉತ್ತಮ ಇಲ್ಲ. 11, 12, 13 ಅಕ್ಟೋಬರ್ 11, 12, 13ರಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಮನಸ್ಸು ವಿಕ್ಷಿಪ್ತವಾಗಿರುತ್ತೆ, ಮನಸ್ಸು ಅಶಾಂತವಾಗಿರುತ್ತೆ, ಮಾತಿನ ಜಗಳಗಳು ಬರುತ್ತೆ, ಮನೆ ಸದಸ್ಯರು ಬರ್ಬೋದು, ಜೊತೆಗೆ ಬಂಧು ಬಾಂಧವರಲ್ಲಿ ಜಗಳ ಬರ್ಬೋದು, ಅಥವಾ ಹೆಂಡತಿ ಮಕ್ಕಳಲ್ಲೂ ಸಹ ಮಾತಿನ ಕೊರತೆ ಜಗಳಗಳು ಬರುವಂಥದ್ದು. ಹಾಗಾಗಿ ಮಾತು ಬಲವನಿಗೆ ಜಗಳವಿಲ್ಲ ಎಂಬ ತತ್ವವನ್ನು ಅನುಸರಣೆ ಮಾಡಬೇಕಾಗುತ್ತೆ. ಜೊತೆಗೆ ಆರೋಗ್ಯದ ಕಾಳಜಿನ ಸ್ವಲ್ಪ ಬೇಕಾಗುತ್ತೆ. ಆರೋಗ್ಯದಲ್ಲಿ ಸಹ ಸಣ್ಣ ಪುಟ್ಟ ಏರುಪೇರು, ಹಣಕಾಸಿನಲ್ಲಿ ಸಹ ಸಣ್ಣ ಪುಟ್ಟ ನಷ್ಟ ಕಷ್ಟಗಳು ಬರ್ಬೋದು. ಹಾಗಾಗಿ ಇಲ್ಲಿ ಹಣಕಾಸು, ಆರೋಗ್ಯ ಮತ್ತು ನಿಮ್ಮ ನಿಮ್ಮ ಒಂದು ವೈಯಕ್ತಿಕ ವಿಚಾರದಲ್ಲಿ ಸಹ ಹೆಚ್ಚಿನ ಗಮನ ಬೇಕಾಗುತ್ತೆ ಈ ಒಂದು ಕಾಲದಲ್ಲಿ 11, 12, 13ರಲ್ಲಿ. ಆ ಬಳಿಕ 14, 15 ನಿಮ್ಮ ಪಾಲಿಗೆ ಉತ್ತಮ ದಿನ. 14, 15ರಲ್ಲಿ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಅಂದುಕೊಂಡ ಕೆಲಸ ಕಾರ್ಯಗಳು ಆಗುವಂಥದ್ದು, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಬಂಧುಗಳ ಸಹಕಾರ, ಮಿತ್ರರ ಸಹಕಾರ ಸಿಗುವಂಥದ್ದು. ಈ ರೀತಿ ಹಲವಾರು ಶುಭ ಫಲಗಳು 14, 15ರಲ್ಲಿ ನಿಮಗೆ ಕಂಡುಬರುತ್ತೆ. ಆ ಬಳಿಕ 16, 17 ಅಷ್ಟು ಉತ್ತಮ ಇಲ್ಲ. 16, 17ರಲ್ಲಿ ಸ್ವಲ್ಪ ನಿಮಗೆ ನಷ್ಟ ಕಷ್ಟಗಳಾಗುವಂಥದ್ದು, ವ್ಯಾಪಾರ ಉದ್ಯೋಗದಲ್ಲಿ ಹಿನ್ನಡೆ, ಅಂದುಕೊಂಡ ಕೆಲಸ ಕಾರ್ಯಗಳು ವಿಳಂಬ ಆಗುವಂಥದ್ದು, ದೂರ ಪ್ರಯಾಣ ಮಾಡಲು ಸ್ವಲ್ಪ ವಿಘ್ನಗಳು, ತೊಂದರೆಗಳು ಬರುವಂಥದ್ದು. ಜೊತೆಗೆ ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗಕ್ಕೆ ಸಂಬಂಧಪಟ್ಟ ಏನಾದರೂ ಕೊರತೆಗಳು ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ 14, 15ರಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಆ ಬಳಿಕ 13, 12, 12, 13 ಎಚ್ಚರಿಕೆ ಬೇಕು. 14, 15 ನಿಮ್ಮ ಪಾಲಿಗೆ ಉತ್ತಮ ದಿನ. 14, 15ರಲ್ಲಿ ವಿಶೇಷವಾಗಿ ಲಾಭ, ಆದಾಯ ಹೆಚ್ಚಳ, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಅಂದುಕೊಂಡ ಕೆಲಸಗಳಾಗುವಂಥದ್ದು. ಅದೇ ರೀತಿ ಈ ಬಂಧು ಮತ್ತು ಬಾಂಧವರ ಜೊತೆಗೆ ಬಾಂಧವ್ಯ ಸಹ ವೃದ್ಧಿಯಾಗಲಿದೆ 14, 15ರಲ್ಲಿ. ಆ ಬಳಿಕ 16, 17 ಅಷ್ಟೇ ಉತ್ತಮವಾಗಿಲ್ಲ. 16, 17 ಕೆಲವೊಂದು ವಿಚಾರದಲ್ಲಿ ನಿಮಗೆ ಕಷ್ಟ ನಷ್ಟಗಳಾಗುವಂಥದ್ದು, ಆರೋಗ್ಯದಲ್ಲಿ ಏರುಪೇರಾಗುವಂಥದ್ದು, ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಸಹ ಹಿನ್ನಡೆ ಆಗುವಂಥದ್ದು ಎಲ್ಲ ಸಾಧ್ಯತೆ ಇರುತ್ತೆ 16, 17ರಲ್ಲಿ. ಜೊತೆಗೆ ಆರೋಗ್ಯದ ಕಡೆ ಸಹ ಗಮನ ಬೇಕು. ತನು ಮನದ ಧನದ ಎಚ್ಚರಿಕೆ ಬೇಕು 16 ಮತ್ತು 17ರಲ್ಲಿ.
ಇನ್ನು 18, 19 ನಿಮ್ಮ ಪಾಲಿಗೆ ಉತ್ತಮ ದಿನ. 18, 19ರಲ್ಲಿ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಅಂದುಕೊಂಡ ಕೆಲಸ ಕಾರ್ಯಗಳು ಆಗುವಂಥದ್ದು. ಇನ್ನು ಕೆಲವರಿಗೆ ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಸಂಬಂಧಪಟ್ಟ ಏನಾದ್ರು ಬದಲಾವಣೆಗಳು ತರುವಂಥ ಅವಕಾಶ, ದೂರದ ಪ್ರಯಾಣ ಮಾಡುವಂಥ ಅವಕಾಶ, ಬಂಧುಗಳ ಜೊತೆಗೆ ಬಾಂಧವ್ಯ ಚೆನ್ನಾಗಿ ಆಗುತ್ತೆ. ವಿದ್ಯಾರ್ಥಿ, ಯುವಕರು, ಸಾಧಕರು ಸಹ ನಿಮಗೆ ಅನೇಕ ರೀತಿಯ ಪ್ರಯೋಜನವನ್ನು ಈ ಕಾಲದಲ್ಲಿ ಮಾಡಲಿದ್ದಾರೆ. ಹಾಗಾಗಿ 18, 19 ಅನೇಕ ಉತ್ತಮ ಫಲ ಕೊಡುವಂಥ ದಿನಗಳಿವೆ. ಆ ಬಳಿಕ 20, 21 ಸಾಮಾನ್ಯ ದಿನ ಕಂಡುಬರುತ್ತೆ. 20, 21ರಲ್ಲಿ ಕೆಲವರಿಗೆ ಕಿರಿಯ ವ್ಯಕ್ತಿಗಳಿಗೆ, ಅಂದರೆ ಹಿರಿಯ ನಾಗರಿಕರಿರ್ಬೋದು, ಹಿರಿಯ ವ್ಯಕ್ತಿಗಳಿರ್ಬೋದು, ಅವರಿಗೆ ಕಿರಿಯರಿಂದ ಅವಮಾನ, ಮೋಸ, ವಂಚನೆ ಆಗುವಂಥ, ಕಿರಿಯರಿಂದ ಹಿರಿಯರ ಮೇಲೆ ಹಲ್ಲೆಗಳು, ತೊಂದರೆಗಳಾಗುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಬಂಧುಗಳ ಜೊತೆಗೆ ಮಾತುಕತೆ ಸ್ವಲ್ಪ ಅಡೆತಡೆ ಉಂಟು ಮಾಡೋದ್ರ ಜೊತೆಗೆ ರಿಲೇಷನ್ಗಳ ಜೊತೆಗೆ ಮಾತುಕತೆ ಅಡೆತಡೆ ಉಂಟು ಮಾಡ್ಬೋದು. ಈ ರೀತಿ ಹಲವಾರು ಅಡ್ಡ ಪರಿಣಾಮಗಳು ನಿಮಗೆ 20, 21ರಲ್ಲಿ ಜರುಗಲಿವೆ. ಜೊತೆಗೆ 21, 22, 23 ಹಾಗೆ ನಿಮಗೆ ಯಾವುದೇ ರೀತಿಯ ಉತ್ತಮ ಫಲವನ್ನು ಕೊಡ್ತಾ ಇಲ್ಲ. 22, 23 ಹಾಗೆ ನೀವು ಹೂಡಿದಂತಹ ಬಂಡವಾಳಕ್ಕೆ ಪ್ರತಿಫಲ ದೊರೆದಿರುವಂಥದ್ದು, ಮಾಡಿದಂಥ ಉಪಕಾರಕ್ಕೆ ಪ್ರತಿಪಕಾರ ದೊರೆದಿರುವಂಥದ್ದು, ಜೊತೆಗೆ ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರ ಉದ್ಯೋಗಕ್ಕೆ ಸಂಬಂಧಪಟ್ಟ ಏನಾದರೂ ದೀರ್ಘವಾದ ವಿವಾದಗಳು ನಿಮಗೆ ಈಗ ಮನಸ್ಸಿಗೆ ತೊಂದರೆಯನ್ನು ಉಂಟು ಮಾಡೋದು. ಈ ರೀತಿ ಹಲವಾರು ಅಡೆತಡೆಗಳು, ವಿಘ್ನಗಳು ಸಾಧ್ಯತೆ ಇವೆ. 20, 21, 22, 23ರಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆಬೇಕು. ಜೊತೆಗೆ ಕಿರಿಯರ ಜೊತೆಗೆ ವೈರುಧ್ಯವನ್ನು ಕಟ್ಟಿಕೊಳ್ಳೋದು ಒಳ್ಳೆಯದಲ್ಲ. ಆ ಬಳಿಕ 24, 25 ನಿಮ್ಮ ಪಾಲಿಗೆ ಉತ್ತಮ ದಿನ. 24, 25ರಲ್ಲಿ ಯಶಸ್ಸು, ಕೀರ್ತಿ, ಜಯಲಾಭ ಸಿಗುವಂಥದ್ದು. ಜೊತೆಗೆ ನೀವು ಕಳೆದುಕೊಂಡಂತಹ ಯಾವುದೇ ವಸ್ತುಗಳಾಗಲಿ, ಒಡವೆಗಳಾಗಲಿ ಈಗ ಮುಂದೆ ಮರಳಿ ಸಿಗುವಂಥ ಅವಕಾಶ. ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ವೃದ್ಧಿಯಾಗಲಿವೆ, ವ್ಯಾಪಾರ ವೃದ್ಧಿಯಾಗಲಿವೆ. ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರಕ್ಕೆ ಸಂಬಂಧಪಟ್ಟು ಅನೇಕ ರೀತಿಯ ಬದಲಾವಣೆಗಳನ್ನು ನೀವು ಈ 24, 25ರಲ್ಲಿ ಕಂಡುಕೊಳ್ಳಬಹುದು. ಬಹಳ ಉತ್ತಮವಾದ ದಿನಗಳಾಗಿವೆ. ಆ ಬಳಿಕ 26, 27, 28 ಸರಿ ಉತ್ತಮ ದಿನವೇ. 26, 27, 28 ನೀವು ಉಪಯೋಗಿಸುವಂಥ ಎಲ್ಲ ವಸ್ತುಗಳ ಒಂದು ಬೆಲೆ ಈಗ ಇಳಿಕೆ ಆಗುವಂಥದ್ದು. ಅಲ್ಲಿ ನಿಮಗೆ ಕೆಲವೊಂದು ವಸ್ತುಗಳು ನಿಮಗೆ ಅನಿರೀಕ್ಷಿತವಾಗಿ ಕೈ ಸೇರುವಂಥದ್ದು, ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಮುನ್ನಡೆ ಬರುವಂಥದ್ದು. ಈ ರೀತಿ ಹಲವಾರು ಶುಭ ಫಲಗಳನ್ನು ಈ 3 ದಿನಗಳಲ್ಲಿ 26, 27, 28ರಲ್ಲಿ ನಿರೀಕ್ಷೆ ಮಾಡಬಹುದಾಗಿದೆ ಅಕ್ಟೋಬರ್ ಅಲ್ಲಿ ಕುಂಭರಾಶಿಯವರು. ಇನ್ನು 28, 29, 30, 29, 30 ತಾರೀಕಿನಲ್ಲಿ ವಿಶೇಷವಾಗಿ ಅನೇಕ ರೀತಿಯ ಕಲಹಗಳು, ತೊಂದರೆಗಳಾಗುವಂಥದ್ದು, ಮಾತಿನ ಜಗಳಗಳಾಗುವಂಥದ್ದು, ಜೊತೆಗೆ ಗಂಡ ಹೆಂಡತಿಯ ಮಧ್ಯೆ ಬಾಂಧವ್ಯದಲ್ಲಿ ಕೊರತೆ ಬರುವಂಥದ್ದು. ಈ ರೀತಿ ಹಲವಾರು ಅಡ್ಡ ಪರಿಣಾಮಗಳು ನಿಮಗೆ 29 ಮತ್ತು 30ರಲ್ಲಿ ಕಂಡುಬರುತ್ತೆ. ಹಾಗಾಗಿ ಅದನ್ನು ಎಚ್ಚರಿಕೆ ಹೆಜ್ಜೆಬೇಕು. ಆ ಬಳಿಕ 31 ತಿಂಗಳ ಕೊನೆ ದಿನ ಕ್ಯಾಲೆಂಡರ್, ಈ ದಿನದ ಕ್ಯಾಲೆಂಡರ್ನ ಕೊನೆಯ ದಿನ 31ನೇ ತಾರೀಕು ನಿಮ್ಮ ಪಾಲಿಗೆ ಉತ್ತಮವಾದ ದಿನ. ಇಷ್ಟಾರ್ಥ ಸಿದ್ಧಿ ಲಾಭ ಬರೋದಿದೆ. ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಅಂದುಕೊಂಡ ಕೆಲಸ ಕಾರ್ಯಗಳಾಗುವಂಥದ್ದು, ದೀರ್ಘಕಾಲೀನ ಕೆಲವು ಸಮಸ್ಯೆಗಳು ನಿವಾರಣೆ ಆಗುವಂಥ ಮುಂತಾದ ಹಲವಾರು ಶುಭ ಫಲಗಳನ್ನು ನೀವು ಭಾನುವಾರದಂದು ಅಥವಾ ತಿಂಗಳ ಕೊನೆಯ ದಿನದಂದು ನಿರೀಕ್ಷೆ ಮಾಡುವುದು 31ರಂದು. ಇವೆಲ್ಲವೂ ಸಾಮಾನ್ಯವಾಗಿ ಈ ಚಂದ್ರನ ಚಲನೆಗೆ ಅನುಗುಣವಾಗಿ ಹೇಳಿದಂಥ ಫಲ, ಅದನ್ನೇ ಗೋಚಾರ ಫಲ ಎಂದು ಕರೆಯುವಂಥದ್ದು. ಗೋಚಾರದಲ್ಲಿ ಇರುವಂಥ ಇತರ ಗ್ರಹಗಳ ವಿಚಾರವನ್ನು ಸಪರೇಟಾಗಿ ಹೇಳಿದ್ದೇನೆ. ಜೊತೆಗೆ ಚಂದ್ರನ ವಿಚಾರವೊಂದನ್ನೇ ಆಯಾಯ ರಾಶಿಗಳಿಗೆ ಅನುಗುಣವಾಗಿ ಅಲ್ಲಿ ಹೇಳುವಂಥದ್ರಲ್ಲಿ ಅಲ್ಲಿ ಕುಂಭರಾಶಿಗೆ ಈ ತಿಂಗಳಲ್ಲಿ ಸುಮಾರು ಹಲವಾರು ದಿನಗಳಲ್ಲಿ ಚಂದ್ರನ ಅನುಗ್ರಹ ಬರುವಂಥ ಸುಮಾರು 16 ದಿನಗಳು ಚಂದ್ರನ ಅನುಗ್ರಹ ಬರುತ್ತೆ. ಉಳಿದ ದಿನಗಳಲ್ಲಿ ಸ್ವಲ್ಪ ಮಿಶ್ರ ಫಲಗಳು ಬರುತ್ತೆ. ಆ ದಿನಗಳಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆಯನ್ನು ನೀವು ಗಮನಿಸಬೇಕಾಗತ್ತೆ. ಜೊತೆಗೆ ಇಲ್ಲಿ ಈ ತಿಂಗಳಲ್ಲಿ ನೀವು ವಿಶೇಷವಾಗಿ ಬಳಸ್ಬೋದಾದ ಬಣ್ಣಗಳು ಯಾವುದಂತ ಹೇಳಿದರೆ ಅಲ್ಲಿ ವೈಟ್ ಅಥವಾ ಬಿಳಿ ಬಣ್ಣವನ್ನು ನೀವು 12ರವರೆಗೆ ಬಳಸ್ಕೊಳ್ಳುವಂಥದ್ದು. ಅಂದರೆ ಅಲ್ಲಿವರೆಗೆ ನಿಮಗೆ ಅಲ್ಲಿ ಶುಕ್ರನ ಅನುಗ್ರಹ ಇರುತ್ತೆ. ಶುಕ್ರನ ಅನುಗ್ರಹ ಇರುವಾಗ ನೀವು ಬಿಳಿ ಅಥವಾ ವೈಟ್ ಬಣ್ಣವನ್ನು ಬಳಸುವಂಥದ್ದು ಅದು ಅಕ್ಟೋಬರ್ 12ರವರೆಗೆ. ಜೊತೆಗೆ ಗ್ರೀನ್ ಅಥವಾ ಹಸಿರು ಬಣ್ಣ, ಈಗ ಸಂಖ್ಯೆ 5ನ್ನು, ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ 5ನ್ನು ಈ ಅಕ್ಟೋಬರ್ 11ರವರೆಗೆ ಬಳಸ್ಕೊಳ್ಳೋದು. ಯಾಕಂದರೆ 12ಕ್ಕೆ ಅಲ್ಲಿ ರಾಶಿ ಪರಿವರ್ತನೆ ಮಾಡ್ತಾನೆ ಬುಧನು. ಹಾಗಾಗಿ ವೈಟ್ ಅಥವಾ ಬಿಳಿ ಬಣ್ಣ ನಂಬರ್ 6ಅನ್ನು ನೀವು ಈ ಅಕ್ಟೋಬರ್ 12ರವರೆಗೂ, ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ 5ನ್ನು ಅಕ್ಟೋಬರ್ 11ರವರೆಗೂ ಉಪಯೋಗಿಸ್ಕೊಳ್ಳಿ. ಅದೇ ರೀತಿ ರೆಡ್ ಅಥವಾ ಕೆಂಪು ಬಣ್ಣವನ್ನು ಆವಾಗ ಬುಧ ಮಂಗಳನ ಪರಿವರ್ತನೆ ಆಗುತ್ತೆ 9ರಿಂದ. ರೆಡ್ ಅಥವಾ ಕೆಂಪು ಬಣ್ಣವನ್ನು ನೀವು ಈ ತಿಂಗಳ 19ರಿಂದ ಬಳಸ್ಕೊಳ್ಬೋದು. 19ರ ಬಳಿಕ ಅಂದರೆ 20ರಿಂದ ಬಳಸ್ಕೊಳ್ಬೋದು. 19ಕ್ಕೆ ಅಲ್ಲಿ ಬುಧನ ಪರಿವರ್ತನೆ, ಮಂಗಳನ ಪರಿವರ್ತನೆ ಆಗುತ್ತೆ. ಹಾಗಾಗಿ ರೆಡ್ ಅಥವಾ ಕೆಂಪು ಬಣ್ಣ ಸಂಖ್ಯೆ 9ನ್ನು ತಿಂಗಳ ಅಕ್ಟೋಬರ್ 20ರಿಂದ ನೀವು ಬಳಸ್ಕೊಳ್ಬೋದಾಗಿದೆ. ಇವೆಲ್ಲವೂ ನಿಮಗೆ ಕೆಲವೊಂದು ವಿಚಾರದಲ್ಲಿ ಸಹಾಯಕ ಆಗುತ್ತೆ. ಅಲ್ಲದೆ ಚಂದ್ರನ ಅನುಗ್ರಹ ಇರುವಂಥ ಡೇಟ್ಗಳನ್ನು ಆಗಲೇ ಹೇಳಿದ್ದೇನೆ. ವಿಶೇಷವಾಗಿ ಅಂಥ 16 ದಿನಗಳು ನಿಮಗೆ ಚಂದ್ರ ಅನುಗ್ರಹ ಇರುತ್ತೆ. ಹಾಗಾಗಿ ಅಲ್ಲಿ ನೀವು ಯಾವುದೇ ರೀತಿಯ ನಿಮ್ಮ ಇಷ್ಟದೇವತೆ, ಕುಲದೇವತೆ, ಗ್ರಾಮ ದೇವತೆಗಳ ಭಕ್ತಿಯನ್ನು ಮಾಡುವಂಥದ್ದು ನಿಮಗೆ ಅಲ್ಲಿ ಮಂಗಳನೋ ಶುಕ್ರನೋ ಅಥವಾ ಒಂದು ಹಂತದಲ್ಲಿ ಶನಿ, ರಾಹು, ಕೇತು ಈ ಮೂರು ಗ್ರಹಗಳು ನಿಮಗೆ ವಿರುದ್ಧವಾಗಿರ್ತವೆ. ಅವೆಲ್ಲರ ದೋಷ ನಿವಾರಣೆಗಾಗಿ ನೀವು ವಿಶೇಷವಾಗಿ ನಿಮ್ಮ ಇಷ್ಟದೇವತೆ, ಕುಲದೇವತೆ, ಗ್ರಾಮ ದೇವತೆಗಳ ಜೊತೆಗೆ ನೀವು ವಿಶೇಷವಾಗಿ ಆಂಜನೇಯ ಸ್ವಾಮಿ ಭಕ್ತಿ ಮಾಡೋದು, ಹನುಮಾನ್ ಅಥವಾ ಹನುಮಾನ್ ಚಾಲೀಸ ಪಠಣ ಮಾಡೋದು, ಆಂಜನೇಯನಿಗೆ ಎಳ್ಳು ಬತ್ತಿ ಹಚ್ಚುವಂಥದ್ದು, ಜೊತೆಗೆ ಯಾವುದೇ ರೀತಿಯ ನೀವು ದೇವಿ ಅಥವಾ ಅಮ್ಮನವರ ಭಕ್ತಿ ಮಾಡೋದಂಥದ್ದು, ದೇವಿಗೆ ಕುಂಕುಮಾರ್ಚನೆ ಕೊಡೋದಾಗಲಿ, ದೇವಿಯ ಒಂದು ಸನ್ನಿಧಾನದಲ್ಲಿ ವಿಶೇಷ ಸೇವೆಯನ್ನು ಸಲ್ಲಿಸುವಂಥ ಉತ್ತಮವಾದ ಫಲವನ್ನು ನಿರೀಕ್ಷೆ ಮಾಡಬಹುದಾಗಿದೆ. ಹಾಗಾಗಿ ಗಣೇಶ, ದೇವಿ, ಸುಬ್ರಹ್ಮಣ್ಯ ಸ್ವಾಮಿನ ಹಾಗೆ ಸುಬ್ರಹ್ಮಣ್ಯನ ಹಾಗೆ ನಿಮಗೆ ಇರತಕ್ಕಂತಹ ಈ ರಾಹು ಕೇತುಗಳ ದೋಷ ನಿವಾರಣೆಗೆ ಅಥವಾ ಮಾಡುವಂಥ ಕೆಲಸ ಕಾರ್ಯಗಳು ಏನಾದರೂ ಮಂಗಳ ದೋಷ ಇತ್ಯಾದಿ ದೋಷಗಳ ನಿವಾರಣೆಗೆ ತೊಂದರೆ ಆಗ್ತಿದ್ದರೆ ಅದನ್ನು ನೀವು ಆ ದೇವಿಯ ಅನುಗ್ರಹದಿಂದ ಸರಿ ಮಾಡಿಕೊಳ್ಬೋದು. ವಿಶೇಷವಾಗಿ ನವರಾತ್ರಿ ಪರ್ವಕಾಲ ಆಗಲೇ ಹೇಳಿದ್ದೇನೆ. ನವರಾತ್ರಿ ಪರ್ವಕಾಲ ಆರಂಭದಲ್ಲಿ ಬರುವಂಥ 7 ದಿನಗಳಲ್ಲಿ ವಿಶೇಷವಾಗಿ ನವದುರ್ಗೆಯರ ಅಥವಾ ಒಂದು ನವಶಕ್ತಿಗಳ ಒಂದು ಜ್ಞಾಪಕ ಮಾಡಿಕೊಳ್ಳಿ. ಅದೇ ರೀತಿ ನಮ್ಮ ಒಂದು ದೇಶದಲ್ಲಿ ಹಬ್ಬಿಕೊಂಡಿರುವಂಥ ವಿವಿಧ ರೀತಿಯ ಶಾಕ್ತ ಪಂಥಗಳ ದೇವಾಲಯಗಳು, ಬೇರೆ ಬೇರೆ ರೀತಿಯ ಅಮ್ಮನವರ ಗುಡಿಗಳು ಎಲ್ಲ ಇರ್ತವೆ. ಅದರಲ್ಲಿ ಯಾವುದಾದ್ರೂ ಪ್ರಸಿದ್ಧವಾದ ದೇವಾಲಯಗಳನ್ನು, ಆಲಯಗಳನ್ನು ಈ ತಿಂಗಳಲ್ಲಿ ಅಂದರೆ ಈ ಆಶ್ವೀಜ ಮಾಸದ ತಿಂಗಳಲ್ಲಿ ಅಂದರೆ ನವರಾತ್ರಿ ಬರುವಂಥ ಪರ್ವಕಾಲದಲ್ಲಿ ಇದರಲ್ಲಿ ಒಂದು ತಿಂಗಳಲ್ಲಿ ದಿನದ ಒಂದು ದಿನ ಅಲ್ಲಿ ವಿಸಿಟ್ ಮಾಡಿಕೊಂಡು ಅಲ್ಲಿ ಯಾತ್ರೆಯನ್ನು ಮಾಡಿಕೊಂಡು ದೇವಿಯಲ್ಲಿ ತಾಯಿಯಲ್ಲಿ ಆಶೀರ್ವಾದವನ್ನು ಬೇಡಿಕೊಳ್ಳಿ ನಿಮ್ಮ ಒಂದು ಇಷ್ಟಾರ್ಥಗಳಿಗಾಗಿ. ಜೊತೆಗೆ ಶನಿ ಪೀಡ ಪರಿಹಾರಕ್ಕಾಗಿ ಅದನ್ನು ಬೇಡಿಕೊಂಡ್ರೆ ಖಂಡಿತ ಈ ಕುಂಭರಾಶಿಯವರಿಗೆ ಈ ಅಕ್ಟೋಬರ್ ತಿಂಗಳ ಭವಿಷ್ಯ ಬಹಳ ಉಜ್ವಲವಾಗಿದೆ. ಅದನ್ನು ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳಿ. ಈವರೆಗೆ ನಿಮ್ಮ ಒಂದು ವಾಹಿನಿಗೆ ನಿಮ್ಮೆಲ್ಲರ ಪ್ರೋತ್ಸಾಹ ನಿರಂತರ ನೀಡಿದ್ದೀರ, ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.